So ಇವಾಗ ಸರ್, ಎಲ್ರಿಗೂ ಫಸ್ಟ್ ಕೆಲಸ ಮಾಡಬೇಕು ಅಂದರೆ ಈಗ ಮನೆಯಲ್ಲಿ ಇವಾಗ ನೀವು ಹೇಳಿದ್ರಿ ಫ್ಲೂ ಕೂಡ ಥಂಡಿ ಸೀಸನ್ನು ಅಂತ, ಅಕ್ಷಿ ಬರ್ಬೋದು, Running nose ಇರ್ಬೋದು, ಕೆಮ್ಮು ಬರ್ಬೋದು.
Correct. Correct.
ಫಸ್ಟು ಯಾರಿಗಾರು ಅನ್ನಿಸ್ತು ನನಗೆ ಅನೀಸಿನೆಸ್ ಇದೆ ಅಂತಂದರೆ ಮನೇಲಿ ಫಸ್ಟ್ ಏಡ್ ಥರ ಏನು ಬೇಸಿಕ್ ಪ್ರಿಕಾಷನ್ ತಗೋಬೇಕು?
Basic precautions, just mask first.
ಹ್ಮ್ ಹ್ಮ್
ಅದು first line defence is.
Sir, ಜೊತೆಗೆ ಯಾವ ಥರ ಮಾಸ್ಕ್ ಅಂತಾನೆ, ಯಾಕೆಂದ್ರೆ ವೆರೈಟಿ ಮಾಸ್ಕ್ ಬಂದ್ಬಿಟ್ಟಿದೆ.
ಹೌದು. ಹೌದು, ಪರ್ಟಿಕ್ಯುಲರ್ಲಿ ನಮ್ಮದು ಸರ್ಜಿಕಲ್ ಮಾಸ್ಕ್ಸ್ ಅಂತ ಬರುತ್ತೆ, ಅದನ್ನ ಹಾಕೊಂಡ್ರೆ ಸಾಕು.
ಹೌದು. ಹ್ಮ್.
ಅಥವಾ N92 ಅಂತ ಏನೋ ಮಾಸ್ಕ್ ಬರುತ್ತೆ, ಆ ಮಾಸ್ಕ್ನ ಹಾಕೊಬೇಕು.
ಹೌದು ಹೌದು.
But surgical mask is more than enough.
ಹೌದಾ?
ಹಾಕೊಂಡು if space is available, they should isolate themself and immediately government is providing a this one, what is that, random test provide ಮಾಡ್ತಾ ಇದೆ. So Karnataka government has decided to go with 20% of random test. ಅಂದರೆ 100 ಜನ ಹಾಸ್ಪಿಟಲ್ಗೆ ಹೋದರೆ 20% ಸ್ಯಾಂಪಲ್ ತಗೊಳ್ತಾರೆ.
ಓಕೆ.
But if you are really feeling that you have a kind of COVID symptoms, then you should go and get it done. RT-PCR ಒಂದು ಮಾಡಿಸ್ಕೊಂಡು, ಸೊ that ಏನಂತಂದರೆ you are protecting your surroundings and your loved ones ಅಷ್ಟೇ.
ಓಕೆ ಓಕೆ ಓಕೆ
ಸೊ ಅದು ಈಗ RT-PCR, it's not, they are not charging too much. Or some if you call help line, maybe ಫ್ರೀನೂ ಮಾಡಿಕೊಡ್ತಾರೆ ಅಂತ ಅನ್ಸುತ್ತೆ.
hmm hmm ಓಕೆ ಸರ್, ಇನ್ನೊಂದು ಭಯ ಏನಂದ್ರೆ ಇವಾಗ ಸೆಕೆಂಡ್ ವೇವ್ ಆದ್ಮೇಲೆ ಏನು ಸಣ್ಣ ಪುಟ್ಟ ವೇರಿಯಂಟ್ಸ್ ಬಂತು, ಮತ್ತೆ ಇವಾಗ ಸುಮ್ಮನೆ ಜ್ವರ ಬಂತು ಅಂತ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ರು ಕೋವಿಡ್ ಟೆಸ್ಟ್ ಮಾಡಿದ್ರೆ ಪಾಸಿಟಿವ್ ಬಂದ್ಬಿಡುತ್ತೆ, ಏನ್ ಮಾಡಿದ್ರು ಪಾಸಿಟಿವ್ ಬರುತ್ತೆ, ಬೇಡ ಬಿಡು ಅಂತ ಅನ್ಕೊಳ್ತಾ ಇದ್ದಾರೆ.
ಕರೆಕ್ಟ್. ಅದು ಸೈಕಾಲಜಿಕಲ್ ಫೀಲಿಂಗ್ ಬಂದ್ಬಿಟ್ಟಿದೆ.
ಹಾ
ಏನಂತಂದರೆ, ಓ ಟೆಸ್ಟ್ಗೆ ಹೋದರೆ we get A positive ಅಂತ ಸೈಕಾಲಜಿಕಲ್ ಫೀಲಿಂಗ್.
ಅಂತ ಹೌದು.
ಬಟ್ ಅದು ಏನಾಗುತ್ತೆ, psychological feeling it impacts on their surrounding.
ಹ್ಮ್
ಈಗ ನೀವು ನನಗೆ ಜ್ವರ ಬಂದಿದೆ ಹೋದರೆ ಟೆಸ್ಟ್ ಮಾಡಿದ್ರೆ, but you start hiding the things and then ಸರೌಂಡಿಂಗ್ನ you are putting in the risk.
hmm Hmm
Particularly ಮನೇಲಿ ಏಜ್ ಆದವ್ರು ಇದ್ದರೆ, ಈಗ ಏಜ್ ಆದವರಿದ್ದು ಈ ಥರ ಹೈಡ್ ಮಾಡೋಕ್ಕೆ ಶುರು ಮಾಡಿದ್ರೆ, whether it's a COVID or common cold, you don't know, ಸ್ಪ್ರೆಡ್ ಆಗುತ್ತೆ, ಎಫೆಕ್ಟ್ ಆಗೇ ಆಗುತ್ತೆ.
ಹ್ಮ್ ಏನಾದ್ರೂ ಸ್ಪ್ರೆಡ್ ಆಗತ್ತೆ, ಇನ್ನೊಬ್ರಿಗೆ ಎಫೆಕ್ಟ್ ಆಗತ್ತೆ. ನಿಜ,
ಬಟ್ we should like ಏನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಈ ಟೈಮಲ್ಲಿ very important.
<laughs> ತುಂಬಾ ಬೇಕಾಗತ್ತೆ.
So you just, but unfortunately ನಮ್ಗೆ ಇನ್ನೂ ಈಗ ಅಬ್ರಾಡಲ್ಲೆಲ್ಲ ಕಿಟ್ಸ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಜಸ್ಟ್ ಸ್ವ್ಯಾಬ್ ತಗೊಂಡು ಸ್ವ್ಯಾಬ್ನ ಒಂದು ಸೊಲ್ಯೂಷನ್ ಕೊಟ್ಟಿರ್ತಾರೆ, ಜಸ್ಟ್ ಅದನ್ನು ಪ್ರೆಸ್ ಮಾಡಿ ಆ ನೇಸಲ್ ಸ್ವ್ಯಾಬ್ಸ್ ತೆಗೆದು ಆ ಒಂದು ಈ ಪ್ರೆಗ್ನೆನ್ಸಿ ಕಿಟ್ ಎಲ್ಲ ಬರುತ್ತಲ್ಲ, ಸೇಮ್ ಜಸ್ಟ್ ತೆಗೆದು ಅದ್ರ ಮೇಲೆ ಒಂದು ಡ್ರಾಪ್ ಹಾಕಿದ್ರೆ ಪಾಸಿಟಿವ್ ಇದ್ದರೆ it shows a band, same pregnancy kit ಥರನೇ ಬಂದಿದೆ.
ಕರೆಕ್ಟು. ಇಟ್ರೆ hmm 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 ಓಕೆ.
ಸೊ ಪ್ರಾಬಬ್ಲಿ ನಮ್ಮದು ಸಿಸ್ಟಮಲ್ಲಿ ಅದು ವೆರಿ ಇಂಪಾರ್ಟೆಂಟ್.
ಹ್ಮ್ hmm
ಯಾಕಂದರೆ at least even government do not supply that one also, it's fine, but affordable ಪ್ರೈಸಲ್ಲಿ ಸಿಕ್ಬಿಟ್ರೆ ತುಂಬ ಜನಕ್ಕೆ ಈಗ ಸಿ ಎಸ್ ಡೆಫಿನೆಟ್ಲಿ ಈಗ ಮನೇಲಿ ನಾವು everybody can afford few things.
hmm ಕರೆಕ್ಟು, ಅನುಕೂಲ ಆಗತ್ತೆ. ಹ್ಮ್ ಹ್ಮ್
ಅದರಲ್ಲೂ ಇದು ಒಂದು ಪ್ಯಾರಾಮೀಟರ್ ಇಟ್ಕೊಂಡು, ಸೊ ಮನೇಲಿ ಒಂದು ಐದು ಆರು ಕಿಟ್ ಇದ್ದರೆ, ಯಾರಿಗೋ ಅಂದರೆ ಸಿವಿಯರ್ ಇಲ್ನೆಸ್ ಬಂತು, ಜ್ವರ ಬಂದ್ಬಿಡ್ತು night, you can just swab it and test it.
Okay, yes sir.
It is a good practice actually.
ಇವಾಗ ಅಕಸ್ಮಾತ್ ಯಾರಿಗೋ ಪಾಸಿಟಿವ್ ಆಯಿತು ಮನೇಲಿ ಯಾರಿಗೋ, But ತುಂಬ ಸಿವಿಯಾರಿಟಿ ಇಲ್ಲ, ಬಟ್ ರಿಸಲ್ಟ್ ಪಾಸಿಟಿವ್ ಬಂದಿದೆ.
Sure. ಹ್ಞೂ ಹ್ಞೂ
ತಕ್ಷಣ ಇವಾಗ ಲಾಸ್ಟ್ ಟೈಮ್ ಮಾಡ್ದಂಗೆ ಅವ್ರನ್ನ ಒಂದು ಸ್ವಲ್ಪ ಬಹಿಷ್ಕಾರ ಮಾಡೋ ಥರ ನೋಡೋದು, ಹ್ಯುಮಿಲಿಯೇಷನ್ ಆಗೋ ಥರ, ಅಯ್ಯೋ ನೀವು ಹೋಗು, ನೀವು ಬರ್ಬೇಡ, ಅದರ ಸಿವಿಯಾರಿಟಿ ಏನಿರಕ್ಕೆ ಸಾಧ್ಯ?
ಹ್ಞೂ ಹ್ಞೂ ಮೇಡಮ್, ಸಿವಿಯಾರಿಟಿ ಡೆಫಿನೆಟ್ಲಿ ಇದು ನಾನು ಹೇಳ್ದಂಗೆ ಫಿಟ್ಟೆಸ್ಟ್ ವೈರಸ್, ಆಯಿತಾ?
ಹ್ಮ್
ಮತ್ತು ಇಮ್ಯುನಿಟಿ ಅವಾಯ್ಡ್ ಮಾಡುತ್ತೆ.
ಹ್ಮ್
ಸೊ ಆಬ್ವಿಯಸ್ಲಿ ಏನು ಮಾಡಬೇಕು? If you have a space in home, separate room ಇದ್ದರೆ, ಜಸ್ಟ್ ಐಸೋಲೇಟ್ ದೆಮ್.
ಹ್ಮ್
ಊಟ ತಿಂಡಿ ಎಲ್ಲ ಕೊಟ್ಟರು ಸರ್, ಮೇಡಮ್, ಒಂದು 7 ಟು 10 ಡೇಸಲ್ಲಿ it will clear.
ಎಷ್ಟು ದಿನ ಹಂಗಿರ್ಬೇಕಾಗತ್ತೆ? Okay, ಅಕಸ್ಮಾತ್ ತೀವ್ರ ಆಯಿತು ಆ ಸಿಂಪ್ಟಮ್ಸ್ ಎಲ್ಲ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಥರ ವೆಂಟಿಲೇಷನ್ ಆಗಲಿ, ರೆಮ್ಡಿಸಿವರ್ ಆಗಲಿ, ಆ ಥರದ್ದೆಲ್ಲ ಅವಶ್ಯಕತೆ ಬೀಳಬಹುದಾ?
ಹೌದು, ಇದು definitely government has prepared it already.
Already ನಮ್ಮ ಸರ್ಕಾರ ಪ್ರಿಪೇರ್ ಆಗಿದೆ.
So ಪ್ರಿಪೇರ್ ಆಗಿದೆ.
ಓಕೆ.
ಯಾಕಂದರೆ ನಾನು I was just watching the TV and I spoke to some people.
Hmm
They said that particular ಆಗಿ ಕೆಲವುದು ಯೂನಿಟ್ಸ್ ಸಪ್ರೇಟ್ ಮಾಡಿದ್ದಾರೆ with fully fledged oxygen cylinders and ventilators.
ಹ್ಮ್ Okay okay.
So ಇದು ಪ್ರಿಪೇರ್ ಆಗಿದೆ.
ಹ್ಮ್
ಬಟ್ ಸಿನ್ಸ್ it is ಇದು ಏನದು ವೇರಿಯಂಟ್ ಆಫ್ ಇಂಟ್ರೆಸ್ಟ್ ಆಗಿರೋದ್ರಿಂದ ಸೋ ಮೆನಿ ವೆಂಟಿಲೇಟರ್ಸ್ ಬೇಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ಒಂದು ಏನು ನೋಟಿಸ್ ಮಾಡಬೇಕಂದ್ರೆ, ಇದು ವೇರಿಯಂಟ್ ಅಂಡರ್ ಅಬ್ಸರ್ವೇಷನ್ ಇದ್ದು ವೇರಿಯಂಟ್ ಆಫ್ ಇಂಟ್ರೆಸ್ಟಿಗೆ ಬಂದಿದ್ದಕ್ಕೆ 25 ದಿವಸದಲ್ಲಿ ಆಯ್ತಿದು.
ಹ್ಮ್ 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 ಹ್ಮ್
Just time frame 20 to 25 ಡೇಸಲ್ಲಿ ಆಯಿತು. But it does not take even like it might take another 20 days to become variant of interest to concern.
Concern. Okay,
So fast it is evolving very fast.
ನಾನು ಅದನ್ನೇ ಕೇಳಬೇಕಿದೆ, ಎಷ್ಟು ಫಾಸ್ಟ್ ಆಗಿದೆ ಇವಾಗ ಹರಡುತ್ತೆ ಅಂತ.
ಈಗ 25 ದಿವಸದಲ್ಲಿ ಆಗೋಯ್ತು. ಈಗ ಫಾರ್ ಎಕ್ಸಾಂಪಲ್ಲು ನಮಗೆ total number of cases August, September, October, November ಎಂಡಿಗೆ 3% ಇತ್ತು. ಯಾವುದು? Jn.1.
Okay, ಈ 30 ದಿನಗಳ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ 40% is a
40% ಆಗಿದೆ. Percent of total cases are from JN.1 approximately.
okay okay. ಇವಾಗ ನಮಗೆ ಫಸ್ಟ್ ಟೈಮ್ ಕೋವಿಡ್ ಅಂತ ಬಂದಾಗ ಯಾವುದೋ ದೇಶದಿಂದ ಬಂತು ಅಂತೆಲ್ಲ ಸಸ್ಪೆಕ್ಟ್ ಮಾಡಿದ್ರಲ್ವಾ, ಹಾಗೆ ಇವಾಗ ಎಲ್ಲಿಂದ ಸ್ಟಾರ್ಟ್ ಆಯಿತು ಸರ್ ಇದು, ಹೇಗೆ ಅಂತ ಏನಾದ್ರು ಕಂಡುಹಿಡಿಯೋಕ್ಕಾಗಿದೆಯಾ?
ಮೇಡಮ್, ಇದು ಸ್ಟ್ರೈನ್ ಈಗ already it is there. It's like a seed.
Hmm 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 ಎಲ್ಲಿ ಬೇಕಾದರೂ ಆಗ್ಬೋದು.
It will sprout any time when. ಹೌದು, ಈ throughout world everywhere it is there. So it will sprout anywhere, any time.
hmm hmm
Particularly western ಕಂಟ್ರೀಸಲ್ಲಿ ಏನಕ್ಕೆ ಅಂದರೆ, it's a biggest holiday season for them.
Hmm
Christmas is like ನಮಗೆ ದೊಡ್ಡ ದೊಡ್ಡ ಹಬ್ಬಗಳ ದೀಪಾವಳಿ ಥರ ಆಗಲಿ.
ಹ್ಮ್ ಹ್ಮ್
ಸೊ ಏನು ಮಾಡ್ತಾರೆ, ಕಂಟಿನ್ಯೂಯಸ್ ಇಲ್ಲಿ ಇದು ಮಾಡಿದ್ದಾರೆ. ಅಲ್ಲಿ ರಜಾ ಬರುತ್ತೆ. 20th ರಜಾ ಶುರು ಆದರೆ ಜನವರಿ 4th, 5th ಆಫೀಸ್ಗೆ ಬರೋದು ಅವರೆಲ್ಲ.
Okay.
90% of the people ಅವರು ರಜೆಗಳು ಸೇವ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈ ಟೈಮಲ್ಲಿ ಒಟ್ಟಿಗೆ 20-25 ದಿವಸ ತೊಗೊಳ್ತಾರೆ.
ಓಕೆ.
ಸೊ ಈ ಟೈಮಲ್ಲಿ ಸಬ್ ಝೀರೋ ಲೆವೆಲ್ ಟೆಂಪ್ರೇಚರ್ ಜಾಸ್ತಿ,
ಹೌದು ಹೌದು, ಝೀರೋಗಿಂತ ಕಡಿಮೆ ಇರುವಂಥದ್ದು.
ಕಡಿಮೆ ಇರುತ್ತೆ. Most of the European countries 0, -2, -5, -20 ತನಕನೂ ಹೋಗಿದೆ.
ಹೌದು, definitely. ಹ್ಮ್
ಸೊ ಸಬ್ ಝೀರೋ ಟೆಂಪ್ರೇಚರಲ್ಲಿ ಆಬ್ವಿಯಸ್ಲಿ Transmission ಜಾಸ್ತಿ ಇರುತ್ತೆ ವೈರಸ್ದು.
ಓಕೆ ಓಕೆ
ಮತ್ತು ಅದಕ್ಕೆ ಆ್ಯಡೆಡ್ ಫ್ಯೂಯಲ್ ಥರ ಯಾವುದಂದರೆ ರಜಾ, ಹಾಲಿಡೇಸ್, ಲಾಂಗ್ ಹಾಲಿಡೇಸ್. ಸೊ ಎವ್ರಿ ಎಲ್ಲ ಟ್ರಾವೆಲ್ ಮಾಡ್ತಾರೆ, ಪ್ಲಸ್ ಎಲ್ಲ ಇದಾಗ್ತಾರೆ, ಗೆಟ್ ಟುಗೆದರ್ ತುಂಬ ಇರುತ್ತೆ.
ಎಲ್ಲ ಟ್ರಾವೆಲ್ ಮಾಡಕ್.
ಯಾಕಂದರೆ family, friends, yearly once, obviously you can expect the disaster.
correct correct. ಇವಾಗ ಸರ್, ನಮ್ಮ ಜನತೆಗೆ ಏನ್ ಮೆಸೇಜ್, ಏನೇನ್ ಪ್ರಿಕಾಷನ್ಸ್ನ ತಗೊಳಕ್ಕೆ ಅಂದ್ರೆ ಪಬ್ಲಿಕ್ ಅಲ್ಲಿ ಸೇರೋದಾಗ್ಲಿ, ಇವಾಗ ಎಲ್ಲೂನು ಸೇರ್ಬೇಡಿ, ಸೇರ್ಲೇಬೇಡಿ ಅಂತ ಹೇಳಿಲ್ಲ ಇನ್ನು.
Correct, ರಿಸ್ಟ್ರಿಕ್ಷನ್ ಇಲ್ಲ ಇನ್ನು.
ಬಟ್ ಸಿವಿಯಾರಿಟಿ ತಲುಪೋದಿಕ್ಕೆ ಮುಂಚೆ ಏನಾದ್ರೂ ಸ್ವಲ್ಪ ಪ್ರಿಕಾಷನ್ ತಗೋಬೇಕಂದ್ರೆ ಏನ್ ಮಾಡ್ಬೇಕು?
Definitely if you are particularly, ಒಂದು ಮೈನ್ ಥಿಂಗ್ ಏನಂದರೆ above 55 better they should stay at home.
ಮನೇಲಿ ಇದ್ಬಿಡಿ.
ಯಾಕಂದರೆ they are the carriers. ಅವ್ರು ಒಂದ್ಸಲಿ ಬಂತಂತಂದರೆ you cannot avoid. ಮನೆಗೆ ನಿಮ್ಗೆ ಗೊತ್ತೂ ಆಗಲ್ಲ, ಕೆಲವು ಸಲ ಸೈಲೆಂಟ್ ಟ್ರಾನ್ಸ್ಮಿಷನ್ ಆಗಿಬಿಡುತ್ತೆ.
ಓಕೆ ಓಕೆ
ಅವ್ರು ಎಲ್ಲೋ ಹೋಗಿರ್ತಾರೆ, ಅದು ಬಂದಾದ್ಮೇಲೆ ಡಿಸೀಸ್ ಬಂತನೂ ಗೊತ್ತಾಗಲ್ಲ.
ಹೇಗ್ ಬಂತು ಅಂತಾನೆ ಗೊತ್ತಾಗಲ್ಲ.
You cannot even know the source of the disease also. So 50 and above, it's not like we are discriminating someone here, but for the safety of the society, yes, caring for them.
We are caring for them actually. <laughs>
So just avoid them, particularly public gathering, movies, but movies ಮತ್ತು ಮಾಲ್ಸ್, ಆ ಜಾಗದಲ್ಲಿ ಹೋಗ್ಬಾರ್ದು.
Okay. ತುಂಬಾ ಜನ ಸೇರೋ ಕಡೆ. ಈಗ ಫಂಕ್ಷನ್ಸ್ಗಳು ಮಾಡೋದು ಪ್ರತಿಯೊಂದು ಅದೆಲ್ಲ.
ಅಕಸ್ಮಾತ್ ಇನ್ನೆವಿಟಬಲ್ ಈವೆಂಟ್ಸಿಗೆ ಹೋಗ್ಲೇಬೇಕಂದ್ರೆ ವೇರ್ ಮಾಸ್ಕ್ ಮತ್ತು ಸ್ಯಾನಿಟೈಸೇಷನ್ನು.
ಹ್ಮ್
I like advocate sanitization for everyone, because ಸ್ಯಾನಿಟೈಸರಲ್ಲಿ 70% alcohol ಇರುತ್ತೆ.
ಹ್ಮ್
ಅದು ಏನಂದರೆ ವೈರಸ್ದು ಕೋಟ್ನ, ಎಕ್ಸ್ಟರ್ನಲ್ ಕೋಟ್ನ ಡಿಸಾಲ್ವ್ ಮಾಡಿಬಿಡುತ್ತೆ. ಅದಕ್ಕೇ ಸ್ಯಾನಿಟೈಸರ್ನ ಮೋರ್ ಆಫನ್ ಯೂಸ್ ಮಾಡಿ. You cannot use soap and water each and every time.
every Time.
So but if you have a pocket of a small bottle of sanitizer, ಅದರ ಆಲ್ಕೋಹಾಲ್ ಇರುತ್ತೆ. ಆಲ್ಕೋಹಾಲ್ ಕಂಟೆಂಟ್ನ ನೀಟಾಗಿ ಅದಕ್ಕೂ actually we should educate. Actually we even don't know how to wash our hands.
ಹೇಗ್ ಮಾಡ್ಬೇಕು sir?
Madam, actually 3 minutes soap ಹಾಕ್ಕೊಂಡು ಕಂಪ್ಲೀಟ್ ಎಲ್ಲ ಸರ್ಫೇಸ್ಗೂ cover ಆಗುತ್ತೆ.
Just exactly.
Until here it should cover. 3 minutes it has to stay on the hand.
You are talking about ಸೋಪಲ್ಲಿ wash ಮಾಡೋದಾದ್ರೆ.
Soap ಮಾಡಿ ವಾಶ್ ಮಾಡಿದ್ರು, ಸ್ಯಾನಿಟೈಸರ್ ಹಾಕೊಂಡ್ರು ಯಾವ ಥರ ಅಂತಂದರೆ ಕಂಪ್ಲೀಟ್ ಇಷ್ಟು ಹ್ಯಾಂಡ್ಗೆ, ಎಸ್, ಇಲ್ಲಿವರೆಗೆ ಸ್ಟಾರ್ಟಿಂಗ್ ಫ್ರಮ್ ಇದು ತುದಿಯಿಂದ ಹಿಡಿದು ಕಂಪ್ಲೀಟ್ ಕವರ್ ಆಗಬೇಕು.
ಹ್ಮ್ ಹ್ಮ್ ಮುಂಗೈ ಅಂತೀವಲ್ಲ, ಉಗುರು ತುದಿಯಿಂದ. ಓಕೆ.
ಕೆಲವ್ರು ಏನು ಮಾಡ್ತಾರೆ, ನಾನು I have observe, ಹಿಂಗಂತಾರೆ ಅಷ್ಟೇ, ಮುಗೀತು. ಕೈನ ಹಿಂಗೆ ಟಚ್ ಮಾಡಿರ್ತಾರೆ, ಹಿಂಗೆ ಟಚ್ ಮಾಡಿರ್ತಾರೆ, ಈ ಥರ ಮಾಡ್ತಾರೆ, ಮುಗೀತು.
ಇಲ್ಲಿ ಮಾತ್ರ ಮಾಡ್ಕೋತಾರೆ.
But virus will be here,
Okay, ಒಂದ್ಸತಿ ಹಿಂಗಂದ್ರೂ ಆಗೋಯ್ತು,
ಮುಗೀತು. ಹಿಂಗಂದರೆ it will ಇದು ಹೋಯ್ತು.
ಆಗೋಯ್ತು, ಒಳಗೊಟ್ಟೋಗುತ್ತೆ.
ಸೊ ಅದಕ್ಕೆ ಹೈಯೆಸ್ಟ್ ರಿಸೆಪ್ಟಾರ್ಸ್ ಇರೋದು ವೈರಸ್ಗೆ ಇಲ್ಲೇ ರೆಸ್ಪಿರೇಟರಿ ಟ್ರ್ಯಾಕ್ಟಲ್ಲಿ.
ಅದಕ್ಕೆ ಮಾಸ್ಕ್ ಹಾಕೊಳ್ಳಿ.
ಮಾಸ್ಕ್ ಹಾಕಬೇಕು. ಅಲ್ಲಿ ಹೋಗಿ ACE2 receptors ಅಂತ ಇರುತ್ತೆ, ಅದು ಜಾಸ್ತಿ ಇರೋದು ಏನಕ್ಕೆ ಈ ಕೋವಿಡ್ ಎಫೆಕ್ಟ್ ಎಲ್ಲೆಲ್ಲ ಆಗುತ್ತೆ ಅಂದರೆ respiratory tract, digestive system, heart, lungs, ಇಲ್ಲೆಲ್ಲ ACE2 receptors ಅಂತ ಅದು ಬೈಂಡ್ ಆಗೋಕ್ಕೆ ಆ ರಿಸೆಪ್ಟಾರ್ಸ್ ಇಲ್ಲೆಲ್ಲ ಜಾಸ್ತಿ ಇದೆ.
exactly. ಓಕೆ.
ಸೊ ಹಾಗಾಗಿ ಅಲ್ಲಿ ಮಾತ್ರ ಎಫೆಕ್ಟ್ ಜಾಸ್ತಿ ಆಗ್ತಾ ಇರೋದು.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ You are doing the thing but not doing properly.
Properly. <laughs> Okay.
So that actually doing or not doing is the same. So just rub it very properly.
Hmm. Hmm.
So rub ಮಾಡಿ, so just it has to dry.
So Okay, ಒಂದು ಕಡೆಯ ಪ್ರಶ್ನೆ, lockdown ಸೀಲ್ ಡೌನ್ ಎಲ್ಲ ಮತ್ತೆ ಸಂದರ್ಭಗಳು ಬರುತ್ತಾ?
ಆಗ it will go away. Madam, 90% according to the prediction. See, ಏನೇ ಡಿಸೀಸ್ ಸ್ಪ್ರೆಡ್ ಆದಾಗ ಸ್ಟ್ಯಾಟಿಸ್ಟಿಕ್ಸ್ ಮೇಲೆ ಡಿಫೈನ್ ಮಾಡ್ತಾರೆ ಫ್ಯೂಚರ್ನ. You cannot predict future by just imagining, but you always make a statistics out of the available data.
Correct. ಹೌದು ಹೌದು,
At present ಏನು ಡೇಟಾ ಇರುತ್ತೆ ಅದ್ರ ಡೇಟಾ ಮೇಲೆ ಪ್ರಿಡಿಕ್ಷನ್ ಮಾಡ್ತಾ ಹೋಗ್ತಾರೆ.
ಕರೆಕ್ಟ್.
ಸೊ ವೇರಿಯಂಟ್ಸು ಅದೇ ಥರ, ಈ ವೇರಿಯಂಟ್ ಬಂದರೆ ಇಷ್ಟು, ಈ ಥರ ಕ್ಯಾಲ್ಕುಲೇಷನ್, ಅದಕ್ಕೆ ಬಯೋಸ್ಟಾಟಿಸ್ಟಿಕ್ಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸ್ಟ್ಯಾಟಿಸ್ಟಿಕ್ಸ್ ಮೇಲೆ ಕ್ಯಾಲ್ಕುಲೇಷನ್ ಪ್ರಕಾರ 90% there is no chance, but still 10% is bracket is there.
ಹ್ಮ್ hmm. ನೀವು ಹೇಳಿರೋ ಪ್ರಿಕಾಷನ್ಸ್ ಎಲ್ಲ ನಾವು ತಗೊಂಡಿಲ್ಲ ಅಂದ್ರೆ ಹೇಗೋ ಮತ್ತಿವಾಗ ಪೋಸ್ಟ್ ಸೆಕೆಂಡ್ ವೇವ್ ಜೀವನ ಕಟ್ಕೊಂಡಿದೀವಿ, ನಮ್ಮ ಕೈಯಾರ ನಮ್ಮ ಜೀವನ ನಾವೇ ಹಾಳು ಮಾಡ್ತೀವಿ.
Definitely, 100%. ಯಾಕಂದರೆ ನಾವು nobody cannot bear the impact of that Covid lockdowns.
ಹ್ಮ್.
ನಾವು we have seen ಇದು ವರ್ಸ್ಟ್ಗೆ ಹೋಗಿ ನಾವು they are picking up, everything is picking up right ನಾವು ಬರ್ತಾ ಇದೆ.
ಹೌದು ಹೌದು, ಡೆಫಿನೆಟ್ಲಿ ಈಗೊಂದು ಹದಕ್ ಬರ್ತಾ ಇದೆ.
ಸೊ ಈಗ ಮತ್ತೆ ಈ ಥರ ಸಿವಿಯರ್ ಲಾಕ್ಡೌನ್ಸ್ ಮತ್ತು ಡೆತ್ಸು, ಈ ಕ್ಯಾಸ್ ಇರುತ್ತಲ್ಲ, ಇದನ್ನು you cannot ನಾವು ಟೇಕ್ it, ಆಗಲ್ಲ.
ಹ್ಮ್ ಹ್ಮ್. ಮತ್ತೆ ತಡ್ಕೊಳಕ್ಕಾಗಲ್ಲ.
ಇದು ಸೈಕಾಲಜಿಕಲ್ ಇಂಪ್ಯಾಕ್ಟ್ ತುಂಬ ಆಗುತ್ತೆ.
ಹ್ಮ್.
ಯಾಕಂದರೆ we have already gone through a trauma.
Definitely, ಹೌದು ಹೌದು,
So ಈ ಟ್ರಾಮಾನ ಆ ಬರುತ್ತೆ ಅಂತಲೇ ಎಷ್ಟೊಂದು ಜನ ಇನ್ನೂ ಇದಾಗ್ತಾರೆ, ಸೈಕಾಲಜಿಕಲಿ ಎಫೆಕ್ಟ್ ಆಗ್ತಾರೆ.
ನಿಜ ನಿಜ ನಿಜ,
So better always prevention is better than cure. So ಹಾಗಾಗಿ ಈಗ it is not really severe, we are not telling that it is going to hurt lots of people, but it's what ನಾನು ಫಸ್ಟೇ ಹೇಳ್ದಂಗೆ ವೈರಸ್ದು ಫಿಟ್ನೆಸ್ ತುಂಬ ಚೆನ್ನಾಗಿದೆ ಮತ್ತು ಇಮ್ಯುನಿಟಿ ಅವಾಯ್ಡ್ ಮಾಡ್ತಾ ಇದೆ.
ಖಂಡಿತ ಖಂಡಿತ. ಹ್ಮ್
ಬೂಸ್ಟರ್ ಡೋಸ್ ಯಾರು ರೆಕಮೆಂಡೆಡ್ ಈಗೇನಾರ ಇದ್ದರೆ just go and take it.
ಹ್ಮ್.
ಯಾಕಂದರೆ ವೈರಸ್ದು ನ್ಯೂಟ್ರಲೈಸಿಂಗ್ ಆ್ಯಂಟಿಬಾಡಿ ಪೀಕು ರೀಚ್ ಆದಮೇಲೆ ಅದು ಈ ಥರ ಡಿಕ್ಲೈನ್ ಆಗಲೇಬೇಕು.
ಇಳಿಯುತ್ತೆ. ಖಂಡಿತ
ಸೊ ಪರ್ಟಿಕ್ಯುಲರ್ಲಿ 50+ ಇರೋರು ಅಕಸ್ಮಾತ್ ರೆಕಮೆಂಡೇಷನ್ ಅಥವಾ ಏನಾರ ಡ್ಯೂ ಇದ್ದರೆ
ತಗೊಂಡ್ಬಿಟ್ರೆ ಬೆಟರ್ ಅಂತೀರ.
ತಗೊಂಬಿಟ್ರೆ ಬೆಟ್ರು.
ಎಸ್ ಡಾಕ್ಟರ್, ಸತ್ಯಾಸತ್ಯತೆಗಳನ್ನ ಹೇಗಿದೆಯೋ ಹಾಗೆ ತಿಳಿಸ್ಕೊಟ್ಟಿದ್ದೀರಾ. ಎಷ್ಟು ಡೇಂಜರ್ ಇದೆ, ಇಲ್ಲ, ನಾವು ಮಾಡಿದ್ರೆ ಹೆಂಗಿರ್ತೀವಿ, ಮಾಡಿಲ್ಲ ಅಂದರೆ ಏನಾಗುತ್ತೆ, ಕರೆಕ್ಟಾಗಿ ಕ್ಲಿಯರ್ ಪಿಕ್ಚರ್ ಕೊಟ್ಟಿದ್ದೀರಾ.
ಹೌದು,
Thank you so much. I hope ನಿಮ್ಮ ಮಾತುಗಳನ್ನ ಕೇಳಿದ್ಮೇಲೆ ನಾವೆಲ್ಲರೂ ಎಚ್ಚೆತ್ಕೊಂಡು ನಮ್ಮ ಜೀವನ ನಮ್ಮ ಜೀವ ಉಳಿಸ್ಕೊಳ್ಳೋದು ಖಂಡಿತವಾಗಿ ನಮ್ಮ ಕೈಲಿದೆ. ನಿಮ್ಮೆಲ್ಲರಲ್ಲಿ ಒಂದು ರಿಕ್ವೆಸ್ಟ್, ಮಾಸ್ಕ್ ಹಾಕೊಳ್ಳಿ, ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಇನ್ನೂ ಏನೂ ಸಿವಿಯಾರಿಟಿ ಇಲ್ಲ, ಸ್ವಲ್ಪ ಕೇಸಸ್ ಇದೆ ಅಂದ್ಕೊಂಡು ನಾವುಗಳೇ ಜಾಸ್ತಿ ಮಾಡಿಕೊಂಡು ನಾವೇ ಅನುಭವಿಸ್ಬೇಕಾಗತ್ತೆ. Doctor, thank you so much. ನಿಮ್ಮ Busy ಸ್ಕೆಡ್ಯೂಲಲ್ಲಿ, I know ನೀವು ಒಬ್ಬ ರಿಸರ್ಚರ್ ಅಂತ ಗೊತ್ತು, ಆದ್ರೂ ಟೈಮ್ ಮಾಡಿಕೊಂಡು ನಾನು ಬಹಳ ದಿವಸಗಳಿಂದ ನಿಮ್ಮ ಹತ್ರ ಫಾಲೋ ಅಪ್ ಮಾಡ್ತಾ ಇದ್ದೆ ಇದ್ರ ಬಗ್ಗೆ ಮಾತಾಡಿ ಅಂತ, ಅದೆಲ್ಲ ಡೇಟಾ ತಗೊಂಡು ನಿಮ್ಮ ರಿಸರ್ಚ್ಗಳನ್ನ ನಮ್ಮ ಮುಂದೆ ಇಟ್ಟಿದ್ದೀರಾ.
thanks madam. Yes,
Thank you so much ನಿಮಗೆ, ನಿಮ್ಮ ಸಮಯಕ್ಕೆ.
thank you madam.
Thank you very much.